Hi hello Namaskara, welcome back to my channel. So ಇವತ್ತು ನಾವು ಔಟ್ಸೈಡ್ ಹೋಗ್ತಾ ಇದ್ದೀವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನಕ್ಕೆ ಅಂತ ಎಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಬಂದು ನಾವು ಒನ್ ವೀಕ್ ಮುಂಚೆಯಿಂದ ಪ್ಲ್ಯಾನ್ ಮಾಡಿದ್ದಿದ್ದು, ಇವತ್ತು ಔಟ್ಸೈಡ್ ಹೋಗೋಣ ಅಂತ ಹೇಳ್ಬಿಟ್ಟು. ಬಟ್ ಅದು ಏನಾಯಿತು ಏನು ಅಂತೆಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಔಟ್ಸೈಡ್ ತುಂಬ ಚಳಿ ಇದೆ, ಅದಕ್ಕೆ ಪಾಪುಗೂ ಥರ್ಮಲ್ಸ್ ಹಾಕಿದ್ದೀನಿ ಅವಳಿಗೆ. ನಾವು ಸ್ವಲ್ಪ ದಪ್ಪ, ನಾವು ಥರ್ಮಲ್ಸ್ ಹಾಕ್ಕೊಂಡು ಸ್ವಲ್ಪ ದಪ್ಪ ಇರೋ ಬಟ್ಟೆನೇ ಹಾಕ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾವು ಔಟ್ಸೈಡ್ ಚೆನ್ನಾಗಿರುತ್ತೆ ಕ್ಲೈಮೇಟು ಅಂದ್ಕೊಂಡಿದ್ವಿ, ಬಟ್ ಸಡನ್ನಾಗಿ ಚೇಂಜ್ ಆಗೋಗಿದೆ ಆಗೋಗಿದೆ ಔಟ್ಸೈಡ್ ಕ್ಲೈಮೇಟ್ ಎಲ್ಲನೂ. ಸರಿ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಎದ್ದೊಳ್ಬಿಟ್ಟು ಹೋಗ್ತಾ ಇದ್ವಿ. ಟ್ವೆಲ್ ಓ ಕ್ಲಾಕ್ ನಮ್ಮ ಅಪಾಯಿಂಟ್ಮೆಂಟ್ ಇರೋದು. ನಮ್ಮ ಮನೆ ಹತ್ರದಿಂದ ಬ್ರಾಂಪ್ಟನ್ಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಸೊ ಬ್ರಾಂಪ್ಟನ್ಗೆ ಹೋಗ್ತಾ ಇದ್ವಿ ನಾವು. ಅದಕ್ಕೆ ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಪಾಪುಗೆ ಎಗ್ಸ್ ತಿಂದ್ಬಿಟ್ಟು ಎಗ್ಸ್ ತಿನ್ನಿಸ್ಬಿಟ್ಟು ಕ ಹೋಗ್ತಾ ಇದ್ವಿ. ಪಾಪುಗೆ ಬೇಗ ಎಬ್ಸಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಅವಳು ಮಲಗಲಿ ಅಂತೇಳಿ ಕಾರಲ್ಲೇ ಮಲಗಿಬಿಟ್ಟಿದ್ಲು. ಇಲ್ಲೊಂದು ಗಮನಿಸ್ತಾ ಇದ್ದೀರಾ ನೋಡಿ, ಕಾರುಗಳೆಲ್ಲ ಆ ಕಡೆ ಹೋಗ್ತಾ ಇದ್. ನಾವು ಹೋಗೋ ರೂಟಲ್ಲಿ ಕಾರ್ಸೇ ಇಲ್ಲ. ಸೊ ನನಗೆ ಗೊತ್ತಿರಲಿಲ್ಲ ಯಾಕೆ ಎಲ್ಲರೂ ಆ ಸೈಡ್ ಹೋಗ್ತಾ ಇದ್ದೀರಿ, ಈ ರೂಟಲ್ಲಿ ಹೋಗ್ಬೋದಲ್ವಾ ಅಂತೇಳಿ ನಾನು ಕೇಳಿದ್ರೆ ಅವಾಗ ನಮ್ಮ ಹಸ್ಬೆಂಡ್ ಹೇಳಿದ್ರು, ಈ ರೂಟು ಸಿಂಗಲ್ ಆಗಿದ್ದರೆ ಕಾರಲ್ಲಿ ಈ ರೂಟಲ್ಲಿ ಈ ರೋಡಲ್ಲೂ ಹೋಗೋ ಹಾಗಿಲ್ಲ, ಫ್ಯಾಮ್ಲಿ ಇದ್ದರೆ ಮಾತ್ರ ಈ ರೋಡಲ್ಲಿ ಹೋಗಬೇಕು ಅಂತ ಹೇಳಿದ್ರು. ನಾನು ಯಾವತ್ತೂ ನೋಡಿರಲಿಲ್ಲ, ಆದರೆ ಗಮನಿಸಿರ್ಲಿಲ್ಲ ಯಾವತ್ತೂ. ಆ್ಯಕ್ಚುಲಿ ಯು ಎಸ್ ಎಲ್ಲಿ ನಾನು ನೋಡಿಲ್ಲ, ಎಲ್ಲೂ ನಾವು ಹೋಗಿದ್ದು ರೂಟಲ್ಲೆಲ್ಲೂ ಈ ಥರ ಕಾಣಿಸಿಲ್ಲ ನನಗೆ, ಇಲ್ಲೇ ನಾನು ನೋಡಿದ್ದು. ಸೊ ಇದು ಒಳ್ಳೆಯದು ಅನ್ನಿಸ್ತು. ಸ್ವಲ್ಪ ಈ ಥರ snow ಬಿದ್ದಾಗ ಈ ಟೈಮಲ್ಲಿ ಸ್ವಲ್ಪ ಆಕ್ಸಿಡೆಂಟ್ಸ್ ಅವೆಲ್ಲ ಕಮ್ಮಿ ಆಗುತ್ತೆ ಅಲ್ವಾ. ಈ ಥರ ಫ್ಯಾಮ್ಲಿ ಇರೋರಾದರೆ ಈ ಈ ರೂಟಲ್ಲೇ ಹೋದ್ರೆ ಸ್ಲೋ ಆಗಿ ಚೆನ್ನಾಗಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ನನಗಿದು ಒಳ್ಳೆಯದು ಅನ್ನಿಸ್ತು. ನೀವು ನೋಡ್ತಾ ಇದ್ದೀರಾ, ಆ್ಯಕ್ಚುಲಿ ಮಾರ್ನಿಂಗ್ ಟೆನ್ ತರ್ಟಿ ಆಗ್ತಾ ಟೈಮ್ ಆಗಿದೆ ಇವಾಗ. ಯಾವ ರೀತಿ ಬೀಳ್ತಾ ಇದೆ ಅಂತ. ಅದು ಫುಲ್ ಗಾಳಿ ಅಂದರೆ ಫುಲ್ ಗಾಳಿ, snow ಕಮ್ಮಿ ಬೀಳ್ತಾ ಇದೆ, ಗಾಳಿ ಜಾಸ್ತಿ ಇದೆ. ಅದಕ್ಕೆ ಫುಲ್ ಅದು snow ಬಂದು ನಮ್ಮ ಮುಖದ ಮೇಲೆ ಹೊಡೆಯೋ ಥರ ಅನ್ನಿಸ್ತಾ ಇದೆ ನಮಗೆ. ತುಂಬ ಗಾಳಿ ಇತ್ತು. ಬಟ್ ಬ್ರಾಂಪ್ಟನ್ಗೆ ಬರ್ತಾ ಬರ್ತಾ ಸ್ವಲ್ಪ ಕಮ್ಮಿ ಆಯಿತು. ಇನ್ನು ಪಾಪು ಮಲಗಿಬಿಟ್ಟಿದ್ಲು. ಅದು ಯಾವಾಗ ಲಾಸ್ಟ್ ಎಂಡಲ್ಲಿ ಇನ್ನೇನು ಇಳಿತೀವಿ, ಇನ್ನೊಂದು ಹಾಫ್ ಆನ್ ಅವರ್ ಇರೋ ಇರೋ ಟೈಮಲ್ಲಿ ಅವಳು ಮಲಗಿದ್ಲು. ಫಸ್ಟಿಂದ ಮಲಗೇ ಇಲ್ಲ, ಮಕ್ಕಳೇ ಅಷ್ಟಲ್ವೇ, ನಾವೇನು ಇಳಿಬೇಕು ಅನ್ನೋ ಟೈಮಲ್ಲಿ ಮಲಗ್ತಾರೆ. ಇನ್ನು ಅವಾಗ ಅವಳು ಮಲಗಿಬಿಟ್ಲು. ನಮಗೇನು ಕೆಲಸ ಇಲ್ಲ ಆ್ಯಕ್ಚುಲಿ ಇಲ್ಲೇನೂ. ಸೊ ಹಸ್ಬೆಂಡ್ ಮಾತ್ರ ನಾವು ಪಾಪು ವೀಸಾ ಪ್ರಾಬ್ಲಮ್, ವೀಸಾ ಇದ್ರದಿಂದ ಬಂದಿರೋದು ನಾವು.
ಅದಕ್ಕೆ ಇನ್ನು ನಾವು ತುಂಬ ದಿನ ಆಯಿತು ಔಟ್ಸೈಡ್ ಬಂದು, ಸ್ವಲ್ಪ ಪಾಪುಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಲ್ವಾ, ಒಳಗಡೆನೇ ಇದ್ದು ಇದ್ದು ಅವಳಿಗೂ ಒಂಥರ ಇರುತ್ತೆ ಅಂತೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿದ್ದು. ಬಿಸಿಲಿರುತ್ತೆ ಅಂದರೆ ಇವಾಗ ಕ್ಲೈಮೇಟ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾಯಿತ್ತು, ಸೊ ಅದಕ್ಕೆ ಬಿಸಿಲಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅಪಾಯಿಂಟ್ಮೆಂಟ್ ತಗೊಂಡಿದ್ದು. ಜಿಶುಗೆ ಸಹ ಸ್ಕೂಲ್ಗೆ ಕಳಿಸಿರ್ಲಿಲ್ಲ, ಔಟ್ಸೈಡ್ ಹೋಗೋಣ ಅವನಿಗೂ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ಇಲ್ಲಿ ಇಲ್ಲಿ ನೋಡಿದ್ರೆ ನಾವು ಅಂದ್ಕೊಂಡಿದ್ದೇ ಒಂದು, ಬಿಸಿಲು ಚೆನ್ನಾಗಿರುತ್ತೆ, ಸ್ವಲ್ಪ ಓಡಾಡಬಹುದು, ಬ್ರ್ಯಾಂಪ್ಟನ್ನಲ್ಲಿ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಬಂದಿದ್ದು. ಬಟ್ ನಾವು ಅಂದ್ಕೊಂಡಿದ್ದೇ ಒಂದು, ಆಗಿದ್ದೇ ಬೇರೆ ಆಗೋಯಿತು. ಫುಲ್ snow ಅಂದರೆ snow snow ಅಷ್ಟು ಜಾಸ್ತಿ ಬೀಳ್ತಾ ಇಲ್ಲ snow, ಬಟ್ ತುಂಬ ಗಾಳಿ ಇದೆ. ಅದು snow ಬಂದು ಮುಖದ ಮೇಲೆ ಬಿದ್ದರೆ ಯಾವ ರೀತಿ ಅನಿಸ್ತಾ ಇದೆ ಅಂದರೆ, ಮರಳು ಮರಳು ಮುಖಕ್ಕೆ ಹಾಕಿದ್ರೆ ಎಷ್ಟು ನೋವು ಬರುತ್ತೆ ಆ ಥರ ಬರ್ ಬರ್ತಾ ಇದೆ snow. ಆ ಗಾಳಿ ಆ ಗಾಳಿಗೆ snow ಬೀಳ್ತಾ ಇದ್ರೆ ಸರಿಯಾಗಿ ನಾವು ಔಟ್ಸೈಡ್ ಒಂದು ಶಾಪಿಂದ ಒಂದು ಶಾಪಿಗೆ ಪಾಪು ಕರ್ಕೊಂಡು ಹೋಗೋಕ್ಕೂ ಆಗಿಲ್ಲ, ಆ ರೀತಿ ಆಗಿತ್ತು. ಇನ್ನು ಇಲ್ಲಿಗೆ ಬಂದು ನಾವು ಅಪಾಯಿಂಟ್ಮೆಂಟ್ ತಗೊಂಡಿದ್ವಲ್ಲ, ಅದು ನಾವು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಹಸ್ಬೆಂಡ್ ಮಾತ್ರ ಹೋಗಿದ್ರು. ನಾವು ಅಪಾಯಿಂಟ್ಮೆಂಟ್ ತಗೊಂಡಿದ್ಮೇಲೆನೂ ಅವ್ರು ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ರು. ಪಾಪ ಅಪಾಯಿಂಟ್ಮೆಂಟ್ ಇಲ್ಲದೆ ಇರೋರು ತುಂಬ ಅಂದರೆ ತುಂಬ ಉದ್ದ ಇದೆ ಲೈನ್, ಅಷ್ಟುದ್ದ ಈ ಚಳಿಯಲ್ಲಿ ಪಾಪ ಔಟ್ಸೈಡ್ ನಿಂತ್ಕೊಂಡಿದ್ದಾರೆ. ಈ ಕೆನಡಾದಲ್ಲಿ ಇದೇ ಪ್ರಾಬ್ಲಮ್, ಎಷ್ಟೇ ಚಳಿ ಆದರೂ ಏನೇ ಆದರೂ ಈ ಥರ ಗೌರ್ಮೆಂಟ್ ಆಫೀಸ್ಗಳಲ್ಲೆಲ್ಲನೂ ಔಟ್ಸೈಡೇ ನಿಲ್ಸಿರ್ತಾರೆ, ಒಳಗಡೆ ಕರ್ಕೊಳೋದೇ ಇಲ್ಲ. ಇನ್ನಿಲ್ಲಿ ನಮ್ಮ ಒಂದು ಟೆಂಪಲ್ ಕಾಣಿಸ್ತು, ಸೊ ನಮ್ಮ ಸೈಡ್ ಟೆಂಪಲ್ ಥರನೇ ಅನ್ನಿಸ್ತು, ಬಟ್ ಗೊತ್ತಿರಲಿಲ್ಲ. ಇಲ್ಲಾಂದರೆ ಒಂದು ಪ್ಲ್ಯಾನ್ ಮಾಡಬೇಕು ಮಾಡ್ಬೋದಾಗಿತ್ತು ಟೆಂಪಲ್ಗೆ ಹೋಗೋದನ್ನು. ನೆಕ್ಸ್ಟ್ ಟೈಮ್ ಸಮ್ಮರಲ್ಲಿ ಬರೋಣ ಅಂದ್ಕೊಂಡು ಇನ್ನು ಅಲ್ಲಿ ಇದನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಹೈದ್ರಾಬಾದ್ ಹೌಸಿಗೆ ಬಂದಿದ್ದು. ನಾನು ಬಂದಿದ್ದು ಇದು ಮೇಯ್ನ್ ಇದಕ್ಕೆ. ಸೊ ನಯಾಗ್ರಾ ಫಾಲ್ಸ್ ಹತ್ರ ನಮ್ಮ ಸೈಡು ಹೋಟೆಲ್ಸ್ ರೆಸ್ಟೋರೆಂಟ್ಸ್ ಯಾವೂ ಇಲ್ಲ. ಸೊ ಅದೇ ಅವರೆಲ್ಲನೂ ಗುಜರಾತಿಯವ್ರ ದೋಸೆ ಎಲ್ಲ ಅವೇ ಇರೋದು ನಯಾಗ್ರಾ ಫಾಲ್ಸ್ ಹತ್ರ. ಅದಕ್ಕೆ ನಾನಿಲ್ಲಿ ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಹೈದ್ರಾಬಾದ್ ಹೌಸ್ ಇದೆ ಅಂತ ಗೊತ್ತಾಯಿತು. ಅದಕ್ಕೆ ಹೇಗೋ ತುಂಬ ದಿನ ಆಯಿತು ನಮ್ಮ ಸೈಡ್ ಬಿರಿಯಾನಿ ಅದೆಲ್ಲ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದು ಮೇಯ್ನ್ ಇದಕ್ಕೆ ರೆಸ್ಟೋರೆಂಟ್ಗೆ, ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಸ್ವಲ್ಪ ನಾನು ಕಡಾಯಿ ಫ್ರೈ ಚಿಕನ್ನು ಆಮೇಲೆ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಇನ್ನು ಅದು ತಿಂದ್ಬಿಟ್ಟು ಇನ್ನು ಪಕ್ಕದಲ್ಲೇ ಸಬ್ಜಿ ಮಂಜಿ ಮಂಡಿ ಇತ್ತು. ಸೊ ಅಲ್ಲಿ ಹೋಗಿ ಏನಾದರೂ ನಮ್ಗೆ ಅಲ್ಲಿ ನಯಾಗ್ರಾ ಹತ್ರ ಸಿಗ್ತಾ ಇರೋವು ಏನಾದರೂ ವೆಜಿಟೇಬಲ್ಸ್ ಇದ್ದರೆ ಇಲ್ಲಿ ತಗೊಳೋಣ ಅಂತ ಬಂದ್ವಿ. ಬಟ್ ಏನು ಅಷ್ಟು ಸ್ಪೆಷಲ್ ಏನು ಅನಿಸಿಲ್ಲ ನನಗೆ ಈ ಶಾಪಲ್ಲಿ. ನುಗ್ಗೆಕಾಯಿನೂ ಪಡವಲ್ಕಾಯಿ ಮಾತ್ರ ಸಿಕ್ತಷ್ಟೇ, ನಮ್ಗೆ ಅಲ್ಲಿ ಸಿಗಲ್ಲ ಪಡವಲ್ಕಾಯಿ, ಯಾವತ್ತೂ ಸಿಗಲೇ ಇಲ್ಲ ನಮಗೆ, ಇಲ್ಲಿ ಸಿಕ್ತು. ಸೊ ಅದಕ್ಕೆ ಪಡವಲ್ಕಾಯಿ ನುಗ್ಗೆಕಾಯಿ ತಗೊಂಡು. ಇನ್ನು ಬೇರೆದೇನು ಅಷ್ಟು ನನಗೆ ಸ್ಪೆಷಲಾಗಿ ಬೇರೆ ವೆಜಿಟೇಬಲ್ಸು ಸಿಗಬೇಕು ಅಂತ ಏನು ಸಿಗಲಿಲ್ಲ ನನಗೆ. ಇನ್ನು ಇಲ್ಲಿರೋವೆಲ್ಲ ನಯಾಗ್ರಾ ಫಾಲ್ಸ್ ಹತ್ರನೂ ಸಿಗುತ್ತೆ. ಮೇಯ್ನ್ ನಾನು ಬಂದಿದ್ದು ಸೊಪ್ಪಿಗೆ. ಅಲ್ಲಿ ಬರೀ ಪಾಲಕ್ ಮಾತ್ರ ಸಿಗುತ್ತೆ, ಬೇರೆ ಸೊಪ್ಪು ಸಿಗಲ್ಲ. ಅದು ಅಲ್ಲದೆ ನಾನು ಫ್ರೋಝನ್ ಸೊಪ್ಪು ಸ್ವಲ್ಪ ಅದು ಫ್ರೋಜನ್ ಸೊಪ್ಪು ಒಂದ್ಸಲ ತೋರಿಸಿದ್ದೆ ನಾನು, ಫ್ರೋಜನ್ ಸೊಪ್ಪು ಹಾಕಿ ಪಪ್ಪು ಮಾಡಿರೋದು. ಸೊ ಆ ಸೊಪ್ಪಿಗೆ ಅಂತ ಬಂದಿದ್ದು ಮೇಯ್ನ್, ಬಟ್ ಇಲ್ಲಿ ಸಿಗಲಿಲ್ಲ ನನಗೆ. ಅಲ್ಲಿ ಸಿಗ್ತಾಯಿತ್ತು ನಯಾಗ್ರಾ ಫಾಲ್ಸ್ ಹತ್ರ ಒಂದು ಟೂ ತ್ರೀ ಟೈಮ್ಸ್ ಸಿಕ್ತು, ಆಮೇಲೆ ಸಿಗಲಿಲ್ಲ, ತರ್ತಾ ಇಲ್ಲ ಅವರು. ಅದಕ್ಕೆ ಇಲ್ಲಿ ಇಂಡಿಯನ್ಸ್ ಜಾಸ್ತಿ ಇರ್ತಾರಲ್ಲ ಬ್ರಾಂಪ್ಟನಲ್ಲಿ ಅಂತ ಬಂದ್ವಿ, ಬಟ್ ಇಲ್ಲಿ ಸಿಗಲಿಲ್ಲ. ಇನ್ನು ಈ ರೀತಿ snow ಮಳೆ ಬೀಳ್ತಾ ಇದ್ರೆ ನನ್ಗೆ ಗೊತ್ತಿತ್ತು ಒಂದು ಯಾವ ಈ ರೀತಿ ಬಿದ್ದರೆ ಅಂದ್ರೆ ಆಕ್ಸಿಡೆಂಟ್ ಕಂಪಲ್ಸರಿ ಆಗೇ ಆಗುತ್ತೆ, ಒಂದಲ್ಲ ಎರಡಲ್ಲ ಆಗೇ ಆಗುತ್ತೆ ಆಕ್ಸಿಡೆಂಟ್ ಮಾತ್ರ. ಅಲ್ಲಿ ಬರುವಾಗ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೆ ಫುಲ್ ಸ್ಲೋ ಆಗಿ ಅಲ್ಲೇ ಒಂದು ಹಾಫ್ ಆನ್ ಅವರ್ ಆಗೋಯಿತು, ಫುಲ್ ಟ್ರಾಫಿಕ್ ಇತ್ತು, ಇನ್ನು ಎಲ್ಲಿಗೂ ಹೋಗೋಕ್ಕಾಗಿಲ್ಲ. ಸರಿ ಮನೆಗೆ ಹೊರ್ಟೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಒಂಥರ ಡಿಸಪಾಯಿಂಟ್ ಅಂತಲೇ ಹೇಳ್ಬೇಕು, ಯಾಕಂದರೆ ನಾವು ಬಿಸಿಲಿರುತ್ತೆ ಸ್ವಲ್ಪ, ಬ್ರಾಂಪ್ಟನ್ ಎಲ್ಲ ಸ್ವಲ್ಪ ಓಡಾಡ್ಬೋದು, ಅಂದರೆ ಇಂಡಿಯನ್ಸ್ ಜಾಸ್ತಿ ಇರ್ತಾರಲ್ವ, ಸೊ ಟೆಂಪಲ್ಸ್ ಅವೆಲ್ಲ ಗೊತ್ತು ಓಡಾಡ್ಬೋದು ಅಂತೇನು ಪ್ಲ್ಯಾನ್ ಎಲ್ಲ ಮಾಡಿದ್ದು. ಮತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಈ ಥರ snow ತೋರಿಸ್ತು, ಅದಕ್ಕೆ ಸರಿ ಬಿಡು ಏನು ಬೇಡ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ನಾವು ಇನ್ನು ಅಲ್ಲಿ ಹೋಗಿರೋ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಊಟ ಮಾಡಿಕೊಂಡು ವಾಪಸ್ ಬಂದುಬಿಡ್ತಾ ಇದ್ದೀವಿ. ನೋಡಿ ಇಲ್ಲಿ ಬೋ ಶಿಪ್ ಹೋಗ್ತಾ ಇದೆ. ಈ ನಾರ್ಮಲಾಗೆ ನಮಗೆ ರೋಡಲ್ಲೇ ಹೋಗೋಕ್ಕಾಗ್ತಾಯಿಲ್ಲ, ಅಷ್ಟು ಚಳಿ ಅನ್ನಿಸ್ತಾ ಇದೆ. ಬಟ್ ನೀರಲ್ಲಿ ಇನ್ನೂ ಚಳಿ ಜಾಸ್ತಿ ಇರುತ್ತಲ್ಲ, ಶಿಪ್ಪಲ್ಲಿರೋರು ಅದು ಯಾವ ರೀತಿ ಇರ್ತಾರೋ ಗೊತ್ತಿಲ್ಲ, ಎಷ್ಟು ತುಂಬ ಚಳಿ ಇರುತ್ತೆ. ನೀರು ನೋಡಿದ್ರೇ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಚಳಿ ಅಂತೇಳಿ. ಅಂಥ ಟೈಮಲ್ಲಿ ಸಹ ಶಿಪ್ ಹೋಗ್ತಾ ಇದೆ. ಈ ಕೆನಡಾದಲ್ಲಿ ಯಾವ ರೀತಿ ಅಂದರೆ ಎಷ್ಟೇ snow ಬರಲಿ, ಮಳೆ ಬರಲಿ, ಏನೇ ಬರಲಿ, ಅವ್ರ ಕೆಲಸ ಮಾತ್ರ ನಿಲ್ಲಿಸಲ್ಲ. ನೋಡಿ ಇವಾಗ ಮುಂದೆ ಒಂದು ಕಾರು ಸರಿಯಾಗಿ ಕಾಣಿಸ್ತಾ ಇಲ್ಲ, ಆ ರೀತಿ ಬೀಳ್ತಾ ಇದೆ. ಆದರೂ ಎಷ್ಟು ಕಾರ್ಸ್ ಓಡಾಡ್ತಾ ಇದ್ದಾವೆ ಅಂದರೆ ಅಷ್ಟು ಕಾರ್ಸ್ ಓಡಾಡ್ತಾ ಇದ್ದಾವೆ. ಬಟ್ ಏನಂದರೆ ಸ್ವಲ್ಪ ನಿಧಾನಕ್ಕೆ ಹೋಗ್ತವೆ ಈ ಈ ಟೈಮಲ್ಲಿ, ಯಾಕಂದರೆ ಸ್ಕಿಡ್ ಆಗೋದು ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇರ್ತಾರೆ. ಅದು ಅಲ್ಲದೆ ಈ ಥರ snow ಜಾಸ್ತಿ ಇದ್ದಾಗ ಅಲ್ಲಲ್ಲಿ ಪೊಲೀಸವರೆಲ್ಲ ಇರ್ತಾರೆ, ಅಲ್ಲಿ ಎಲ್ಲಂದ್ರಲ್ಲೇ ಆಕ್ಸಿಡೆಂಟ್ಸ್ ಆಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು. ಬಟ್ ನನಗಂತೂ ಸ್ವಲ್ಪ ಭಯನೇ ಈ ಥರ snow ಬೀಳುವಾಗ ಔಟ್ಸೈಡ್ ಹೋಗೋದು. ನಾವು ಜಾಸ್ತಿ ಹೋಗಲ್ಲ, ಪ್ಲ್ಯಾನ್ ನಾವು ವೆದರ್ ಚೆಕ್ ಮಾಡಿಬಿಟ್ಟು ಔಟ್ಸೈಡ್ ಹೋಗೋದು. ಬಟ್ ಇದು ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಲ್ಲ, ಇನ್ನು ಹೋಗಲೇಬೇಕಾಗಿತ್ತು, ಅದಕ್ಕೆ ಹೋಗಿದ್ದು. ಇಲ್ಲಾಂದರೆ ಹೋಗಲ್ಲ ನಾವು ಈ ಥರ ಇದ್ದರೆ snow ಬೀಳೋ ಟೈಮಲ್ಲಿ. ಇನ್ನು ಫೈನಲಿ ಒಂದು four o'clock four thirty ಆ ಟೈಮ್ಗೆ ಮನೆಗೆ ಬಂದುಬಿಟ್ವಿ. ಇನ್ನು ಮನೆಗೆ ಬಂದಿದ ತಕ್ಷಣ ನಾವು ಏನೇನು ತಂದಿದ್ದೀವಿ ಅಂತೆಲ್ಲ ಫಸ್ಟ್ ನನ್ನ ಮಗಳು ಚೆಕ್ ಮಾಡ್ತಾಳೆ. ಇವಳು ಇಲ್ಲೇ ಅಲ್ಲ, ಅವರಪ್ಪ ವಾಲ್ಮಾರ್ಟ್ಗೆ ಹೋಗಿ ಬರಲಿ, ಫಸ್ಟ್ ಬ್ಯಾಗ್ ನೋಡಿ ಕೀಳ್ತಾಳೆ, ಎಲ್ಲ ಕೀ ಬ್ಯಾಗಿಂದ ತೆಗೆದು ಹಾಕ್ಬಿಡ್ತಾಳೆ ಫಸ್ಟ್ ಎಲ್ಲ. ಅವಳು ಆಟ ಆಡಬೇಕು, ಅವಳು ಆಟ ಆಡಿದ್ದಾದ್ಮೇಲೆ ನಾನು ಎತ್ತಿಕ್ಬೇಕು. ಈ ರೀತಿ ಔಟ್ಸೈಡ್ ಹೋಗಿ ಬಂದಾಗ ಸ್ವಲ್ಪ ಪಾಪು ಅಲ್ಲಿ ಸ್ವಲ್ಪ ನಂಗೆ ಸ್ವಲ್ಪ ಚೇಂಜಸ್ ಅನಿಸುತ್ತೆ, ಅವಳು ಫುಲ್ ಆ್ಯಕ್ಟಿವ್ ಆಗಿ ಹೋಗ್ತಾಳೆ ಸ್ವಲ್ಪ ಒಂದಿನ ಏನಾದರೂ ಸ್ವಲ್ಪ ಔಟ್ಸೈಡ್ ಹೋಗಿ ಬಂದರೆ ಅಂತೇಳಿ. ಅದಕ್ಕೆ ಆದಷ್ಟು ನಾವು ಪ್ಲ್ಯಾನ್ ಮಾಡೋಣ ಅನ್ಕೊತಾ ಇರ್ತೀವಿ, ಬಟ್ ವೆದರ್ ನೋಡಿದ್ರೆ ಈ ಈ ರೀತಿ ಆಗ್ತಾನೆ ಇರುತ್ತೆ. ಇನ್ನು ನಾನು ವೆಜಿಟೇಬಲ್ಸ್ ಎಲ್ಲ ಎತ್ತಿಕ್ಕಣ ಅಂತೆಲ್ಲ ಸೈಡ್ಗೆ ಇಡ್ತಾಯಿದ್ರೆ, ಇನ್ನು ಅಲ್ಲಿ ಪಡವಲಕಾಯಿ ನೋಡಿಬಿಟ್ಟು ಅವಳು ಫುಲ್ ಓಡ್ ಬಂದುಬಿಟ್ಲು ಅಲ್ಲಿ ಆಟ ಆಡೋಕ್ಕೆ, ಉದ್ದ ಏನು ಇಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಅವಳು ಮುಂದೆ ಇಟ್ಬಿಟ್ಟೆ ನಾನು, ಸ್ವಲ್ಪ ಹೊತ್ತು ಆಟ ಆಡ್ಬಿಡು.
ಆಮೇಲೆ ಎತ್ತಿಕೊಂತೀನಿ ಅಂತೇಳಿ ಅವಳು ಆ ಪಡವಲಕಾಯಿನೂ ನುಗ್ಗೆಕಾಯಿ ಎರಡರಲ್ಲೇ ಆಟ ಆಡ್ತಾ ಇದ್ದಳು. ತುಂಬ ಹೊತ್ತು ಆಟ ಆಡಿದ್ರು ಅವು ಎರಡರಲ್ಲೇನೆ. ನಾನು ಮೇಯ್ನ್ ಇಂಡಿಯನ್ ಸ್ಟೋರ್ಗೆ ಹೋಗಿದ್ದು ರಾಗಿ ಮತ್ತು ಗೋಧಿ ತರೋದಕ್ಕೆ. ನಮ್ಗೆ ಇಲ್ಲಿ ನಯಾಗ್ರದಲ್ಲಿ ನೋಡಿದೆ, ಬಟ್ ಎಲ್ಲಿ ಚೆನ್ನಾಗಿರೋ ರಾಗಿ ಕಾಣಿಸಿಲ್ಲ. ಅದಕ್ಕೆ ಇನ್ನು ಅಲ್ಲಿ ಅಲ್ಲೇ ತಗೊಂಡು ಬಂದೆ. ಯಾಕಂದರೆ ಪಾಪುಗೆ ಸರಿ ಆಗೋಗ್ತಾ ಇದೆ ರಾಗಿ ಸರಿ, ಅದಕ್ಕೆ ಮಾಡ್ಕೊಳೋಣ, ಇಂಡಿಯಾದಿಂದ ತಂದಿರೋದು ಆಗೋಯ್ತು. ಅದಕ್ಕೆ ಇನ್ನು ಅವಳು ಸ್ವಲ್ಪ ಎಮರ್ಜೆನ್ಸಿಗೆ ಅಂದರೆ ನನಗೆ ಈಸಿ ಆಗುತ್ತೆ ರಾಗಿ ಸರಿ ತಿನ್ನಿಸೋದಕ್ಕೆ, ಅವಳು ಈಸಿಯಾಗಿ ತಿಂದ್ಬಿಡ್ತಾಳೆ. ಅದಕ್ಕೆ ರಾಗಿ ಸರಿ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ನಾನು ಅದು ರಾಗಿನೂ ಸ್ವಲ್ಪ ಗೋಧಿ ಹಾಗೆ ಮಿಕ್ಸಿಡ್ ಬೇಳೆ ತೊಗೊಂಡು ಬಂದೆ. ಸಪ್ರೇಟ್ ಸಪ್ರೇಟ್ ಏನು ಮಿಕ್ಸಿಡ್ ಬೇಳೆ ಆದರೆ ಒಂದೇ ಸಲ ಆಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಮಿಕ್ಸಿಡ್ ಬೇಳೆ ತೊಗೊಂಡು ಬಂದೆ. ಅದು ಮಾಡಬೇಕು ಸ್ವಲ್ಪ. ಇವಾಗ ಇಲ್ಲಿ ಬಿಸಿಲಿಲ್ಲ, ದಿನ ಒಂದೊಂದೇ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಮಾಡಬೇಕು. ಇನ್ನು ಬೆಳಿಗ್ಗೆಯಿಂದ ಅವಳು ಸರಿಯಾಗಿ ಏನೂ ತಿಂದಿಲ್ಲ. ಮಧ್ಯಾಹ್ನ ರಾಗಿ ಸರಿ ಮಾಡ್ಕೊಂಡು ಹೋಗಿದ್ದೆ, ಬಟ್ ಅದು ತಣ್ಣಗಾಗಿತ್ತಲ್ಲ, ಸ್ವಲ್ಪ ಚೆನ್ನಾಗಿ ತಿಂದಿಲ್ಲ. ಅದಕ್ಕೆ ಬಂದು ಅವಳಿಗೆ ಸ್ವಲ್ಪ ಬೀಟ್ರೂಟು, ಹೆಸರುಬೇಳೆ, ಅನ್ನ ರೈಸ್ ಹಾಕ್ಬಿಟ್ಟು ಅವಳಿಗೂ ಡಿನ್ನರ್ ರೆಡಿ ಮಾಡಿಕೊಂಡೆ. ಸ್ವಲ್ಪ ಹೆವಿಯಾಗಿ ಇರಲಿ, ಚೆನ್ನಾಗಿ ತಿನ್ನಲಿ, ಹೊಟ್ಟೆ ತುಂಬ ಅಂತ ಹೇಳ್ಬಿಟ್ಟು. ಇನ್ನು ನಮಗೆ ನೈಟು ಹೋಗಿ ಮಾಡ್ಕೊಳೋದು ಯಾರು ಅಂತ ಹೇಳ್ಬಿಟ್ಟು ಅಲ್ಲೇ ಬಿರಿಯಾನಿ ತಗೊಂಡು ಬಂದ್ವಿ. ಫಸ್ಟ್ ಬಟ್ ನಾನು ಫಸ್ಟ್ ಟೈಮ್ ಈ ಬಿರಿಯಾನಿ ಟ್ರೈ ಮಾಡ್ತಾಯಿದ್ದು, ರಾಜುಗಾರಿ ಕೋಳಿ ಪಲಾವ್ ಅಂತೆ. ನಾನು ಯಾವತ್ತೂ ತಿಂದಿಲ್ಲ, ಬಟ್ ಫಸ್ಟ್ ಟೈಮ್ ತಿಂದಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಟೇಸ್ಟ್ ಡಿಫ್ರೆಂಟಾಗಿದೆ ಈ ಬಿರಿಯಾನಿ, ನಾನು ಎಲ್ಲೂ ತಿಂದಿಲ್ಲ, ಈ ಡಿಫ್ರೆಂಟಾಗಿದೆ ಫ್ಲೇವರು, ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಈ ಬಿರಿಯಾನಿ. ಇನ್ನು ಇದು ಬಂದು ನೆಕ್ಸ್ಟ್ ಡೇ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ರೀ ವೈರಲ್ ಆಗಿತ್ತು ಈ ವಿಡಿಯೋನ, ಅದಕ್ಕೆ ಒಂದ್ಸಲ ನಾನು ಟ್ರೈ ಮಾಡೋಣ ಅಂತ halkova ಮಾಡ್ತಾಯಿದ್ದೀನಿ. ತುಂಬ ದಿನ ಅಂದ್ಕೊಳ್ತಾ ಇದ್ದೆ, ಬಟ್ ಬಣ್ಣಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಕೋವಾ ಬನ್ ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದೆ. ಬಟ್ ಇಂಡಿಯನ್ ಸ್ಟೋರಲ್ಲಿ ತೊಗೊಂಡು ನಾನು ಅಂದ್ಕೊಂಡಿಲ್ಲ, ನಮ್ಮ ಹಸ್ಬೆಂಡ್ ತೊಗೊಂಡು ಬಂದರು ಇಂಡಿಯನ್ ಸ್ಟೋರಲ್ಲಿ. ನೋಡಿದ ತಕ್ಷಣ ನನಗೆ ನೆನಪಾಯಿತು, ಕೋವಾ ಮಾಡ್ಕೊಳೋಣ ಚೆನ್ನಾಗಿರುತ್ತೆ ಗೋವಾ ಬನ್ ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ನಾನು ಭಯ ಪಟ್ಕೊಂಡೇ ಮಾಡಿದೆ, ಮತ್ತೆ ಕೆಟ್ಟೋದ್ರೆ ಯಾಕೆ ಅಂತ ಹೇಳ್ಬಿಟ್ಟು. ಬಟ್ ಒಂದ್ಸಲಿ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಈ ಥರ ಟ್ರೈ ಮಾಡಿರೋದು ಯಾವತ್ತೂ ಯೂಟ್ಯೂಬಲ್ಲಿ ಹಾಕಿಲ್ಲ. ಸಕ್ಸಸ್ ಆದ್ರೇ ಮತ್ತೆ ಸೆಕೆಂಡ್ ಟೈಮ್ ತರ್ಡ್ ಟೈಮ್ ಮಾಡಿದಾಗ ನಾನು ಯೂಟ್ಯೂಬಲ್ಲಿ ತೋರಿಸಿದ್ದೀನಿ. ಆಗಲಿ ಈ ಥರ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಯಾವತ್ತೂ ಯೂಟ್ಯೂಬಲ್ಲಿ ತೋರಿಸಿಲ್ಲ ನಾನು ನಿಮಗೆ. ಫ ಇದೇ ನಾನು ತೋರಿಸ್ತಾ ಇರೋದು, ಮತ್ತೆ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ವಿಡಿಯೋ ಮಾಡೋಣ ಇರಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಇನ್ನು ಇದು ನಾನು ಒನ್ ಲೀಟರ್ ಹಾಲು ಹಾಕ್ಕೊಂಡಿದ್ದೆ. ಒನ್ ಲೀಟರ್ ಹಾಲು ಹಾಕ್ಕೊಂಡು ಅದು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೆನೆ ಕಟ್ಟಬಾರ್ದು. ಅದಕ್ಕೆ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೆನೆ ಕಟ್ಟರೆ ಚೆನ್ನಾಗಿರಲ್ವಂತೆ, ಅದಕ್ಕೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇನ್ನು ಒನ್ ಲೀಟರ್ ಹಾಲನ್ನು ಹಾಫ್ ಲೀಟರ್ ಹಾಲು ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಆಯಿತು ಅಂದಾಗ ಒಂದು ಸ್ವಲ್ಪ ಒಂದು ಟೂ ಡ್ರಾಪ್ಸ್ ಅಷ್ಟು ನಿಂಬೆ ರಸ ಹಾಕ್ಕೊಂಡ್ರೆ ಸಾಕು. ನಾನು ನಿಂಬೆ ರಸ ಹಾಕ್ಕೊಂಡ್ರು ಒಡೆದೋಗಿಲ್ಲ ನನಗೆ, ಹಾಲು ಹಾಗೆ ಇತ್ತು. ಅಪ್ಪ ಫ್ಲಾಪ್ ಆಗೋಯ್ತಿತ್ತು, ಸಕ್ಸಸ್ ಆಗಿಲ್ಲ ಅಂದ್ಕೊಂಡೆ. ಬಟ್ ನೋಡೋಣ, ಹಾಗೆ ಟ್ರೈ ಮಾಡೋಣ ಅಂತ ಮಿಕ್ಸ್ ಮಾಡ್ತಾನೇ ಇದ್ದೆ. ಬಟ್ ಇದು ಫುಲ್ ಗಟ್ಟಿ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಒನ್ ಅವರ್ ಆಯಿತು. ಒನ್ ಅವರ್ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಸ್ವಲ್ಪ ಅವಾಗ ಅವಾಗ ಹಸ್ಬೆಂಡ್ ಬಂದು ಅವ್ರು ಮಿಕ್ಸ್ ಮಾಡ್ತಾಯಿದ್ರು. ಅವಾಗ ಅವ್ರು ಇದು ಇದ್ರು ನನಗೆ, ಇದೆಲ್ಲ ಯಾಕೆ ಇಟ್ಕೊಂಡಿದ್ಯಾ, ಯಾವತ್ತಿಂದ ಯಾವಾಗಿಂದ ಮಿಕ್ಸ್ ಮಾಡ್ತಾನೆ ಇದೆಯಾ ನೋಡಿ, ಕೈ ನೋವು ಬರಲ್ವಾ ಅಂತೇಳಿ. ಬಟ್ ನೋಡೋಣ, ಟ್ರೈ ಮಾಡೋಣ, ಯಾವತ್ತು ಮಾಡಿಲ್ಲ ಅಂತ. ಬಟ್ ಟ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಅವಾಗ ಸ್ವಲ್ಪ ಹೋಪ್ ಬಂತು, ಓ ಇದು ಬರ್ತಾ ಐತಪ್ಪ ಅಂತೇಳ್ಬಿಟ್ಟು. ಬಟ್ ಅದು ಗಟ್ಟಿ ಆಗಿದ ತಕ್ಷಣ ಫುಲ್ ಖುಷಿ ಆಗೋಯ್ತು ನನಗೆ, ಇದು ಫೈನಲಿ ಸಕ್ಸಸ್ ಆಯಿತು ಅನ್ನಿಸ್ತು ನನಗೆ. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಬಟ್ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ಅವ್ರು ಹೇಳಿದ್ರು ತಳ ಅಂಟುತ್ತೆ ಇದು, ಆದಷ್ಟು ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡ್ಕೊಳೋದು ಬೆಟರ್ ಅಂತ ಹೇಳ್ಬಿಟ್ಟು ನಾನು ಸ್ಟೀಲಲ್ಲೇ ಮಾಡಿದೆ. ಬಟ್ ನನಗೇನು ತಳ ಏನು ಅಂಟಿಲ್ಲ, ನನಗೆ ಚೆನ್ನಾಗೇ ಇತ್ತು. ನೀವೇ ನೋಡ್ತಾ ಇದ್ದೀರ ನೋಡಿ, ನನಗೇನು ತಳ ಏನು ಅಂಟಿಲ್ಲ. ನಾನು ಟೂ ತ್ರೀ ಸ್ಟೇ ಟೇಬಲ್ ಸ್ಪೂನಷ್ಟು ಶುಗರ್ ಹಾಕ್ಕೊಂಡೆ ಅಷ್ಟೇ, ಜಾಸ್ತಿ ಹಾಕ್ಕೊಂಡಿಲ್ಲ. ಬಟ್ ಶುಗರ್ ಜಾಸ್ತಿ ಆಗುತ್ತೇನೋ ಅಂದ್ಕೊಂಡು, ಬಟ್ ನಂಗೆ ಹಾಕ್ಕೊಂಡು ಶುಗರ್ ಕರೆಕ್ಟಾಗಿ ಸರಿ ಹೋಯಿತು. ತ್ರೀ ಟೇಬಲ್ ಸ್ಪೂನಷ್ಟು ಕ್ಲೀ ಕರೆಕ್ಟಾಗಿ ಟೇಸ್ಟು ಚೆನ್ನಾಗಿ ಬಂದಿತ್ತು, ಸ್ವೀಟಾಗೇ ಇತ್ತು. ಯಾಕಂದರೆ ಹಾಲು ಕಮ್ಮಿ ಆಗ್ತಾ ಸ್ವಲ್ಪ ಕಮ್ಮಿ ಆಗೋಗುತ್ತಲ್ವ ಕೋವಾ, ಸೊ ಒಂದು ಟೂ ತ್ರೀ ಟೇಬಲ್ ಸ್ಪೂನ್ ಆದರೆ ಸಾಕು ಅನ್ನಿಸ್ತು ನನಗೆ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು, ಆಫ್ ಮಾಡ್ಕೋಬೋದು. ಬಟ್ ನಾನು ಹೀಟಿಗೆ ಇಟ್ಟಿದ್ದೆ, ಇನ್ನು ಸ್ವಲ್ಪ ಗಟ್ಟಿ ಆಗೋಯ್ತು ನಂದು. ಬಟ್ ಈ ಕನ್ಸಿಸ್ಟೆನ್ಸಿ ಆದರೆ ಸಾಕು. ನೋಡಿ, ನನಗೆಲ್ಲೂ ತಳನೇ ಅಂಟಿಲ್ಲ, ಚೆನ್ನಾಗಿ ಕಾಣಿಸ್ತದೆ, ಚೆನ್ನಾಗಿ ಬಂದಿದೆ. ಇನ್ನು ಸ್ಟೋವ್ ಆಫ್ ಮಾಡಿಕೊಂಡು ಇದನ್ನು ನಾವು ಯೂಸ್ ಮಾಡ್ಕೊಳೋದಷ್ಟೇ. ಬಟ್ ನಾನು ಬನ್ ತಂದಿದ್ದೆ ಅಲ್ವ, ಸೊ ಬನ್ನಿಗೆ ಹಾಕ್ಕೊಂಡು ತಿಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಅದು ಸೊ ತುಂಬ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಬಾಕ್ಸಲ್ಲಿ ತೆಗೆದಿಟ್ಕೊಂಡೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳೋಣ, ಇನ್ನು ಫ್ರಿಜ್ಜಲ್ಲಿ ಎಟ್ಟಿ ಎತ್ತಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ಸ್ವಲ್ಪ ತಗೊಂಡು ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಬನ್ನಿಗೆ ಹಾಕ್ಕೊಟ್ಟೆ. ಫಸ್ಟ್ ಡಿಶ್ಶು ಆ್ಯಕ್ಚುಲಿ ಹೊಸ ಟೇಸ್ಟ್ ಅಂದರೆ ಸ್ವಲ್ಪ ಕಷ್ಟನೇ ಅವ್ನು ತಿನ್ನೋದು. ಬಟ್ ಈ ನಡುವೆ ಈ ನಡುವೆ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾನೆ ಯಾವುದಾದ್ರೂ ಹೊಸದು. ಬಟ್ ನಾವು ಅದು ಸ್ವಲ್ಪ ಬಲವಂತ ಮಾಡ್ತೀವಿ, ಪರವಾಗಿಲ್ಲ ತಿನ್ನು ಅಂತ ಹೇಳಿದ್ದಕ್ಕೆ ಅವ್ನು ತಿಂತಾನೆ, ಅದಕ್ಕೆ ತಿಂತಾನೆ ಇಲ್ವ ಅಂತೇಳಿ ಅವ್ನು ಫಸ್ಟ್ ಹೇಳಿಲ್ಲ ಅವನಿಗೆ ನಾನು ಈ ಥರ ಕೋವಾ ಇಟ್ಟದು, ಬರೀ ಬಣ್ಣ ಅಂತ ಅಂದ್ಕೊಂಡು ತಗೊಂಡ ಅವನು. ತಿಂದು ತಿನ್ನೋವಾಗ ಕೇಳ್ದೆ, ಇದೇನು ಟೇಸ್ಟ್ ಡಿಫ್ರೆನ್ಸ್ ಆಗಿದೆ ಅಂತ ಅಂತ ಕೇಳ್ದ. ಯಾವ ರೀತಿ ಇದೆ, ಚೆನ್ನಾಗಿದೆ ಇಲ್ವ ಅಂತ ಕೇಳಿದ್ದಕ್ಕೆ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ದೆ. ಅವಾಗ ಹೇಳ್ದೆ ಓಪನ್ ಮಾಡಿ ನೋಡು ಅಂತೇಳಿ. ಅವಾಗ ನೋಡಿದೆ ಚೆನ್ನಾಗಿದೆ, ಟೇಸ್ಟು ಸ್ವೀಟಾಗಿದೆ ಅಂತೇಳಿ ಅವನಿಗೂ ಇಷ್ಟ ಆಯಿತು. ಅವ್ನು ಟೂ ಬನ್ಸ್ ತಿಂದ, ನಮಗೂ ತುಂಬ ಇಷ್ಟ ಆಯಿತು. ನಾನು ಟೂ ಡೇಸ್ ಕಂಟಿನ್ಯೂಸ್ ಆಗಿ ತಿಂದಿದ್ದೀನಿ ಇದನ್ನು. ಒಂದ್ಸಲಿ ಟ್ರೈ ಮಾಡಿ, ಹಾಲು ಜಾಸ್ತಿ ಇರೋ ಟೈಮಲ್ಲಿ ವೇಸ್ಟ್ ಆಗ್ತಾಯಿದೆ ಹಾಲು ಅನ್ನೋ ಟೈಮಲ್ಲಿ ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ಕೋವಾ ಫ್ರಿಜ್ಜಲ್ಲಿ ಇಟ್ಕೊಂಡು ತುಂಬ ದಿನ ಆದ್ರೂ ಬರುತ್ತೆ. ನಾನು ಆಲ್ಮೋಸ್ಟ್ ಒನ್ ವೀಕ್ ಆದರೂ ಯೂಸ್ ಮಾಡ್ಕೋಬೋದು, ಇರುತ್ತೆ, ಏನಾಗಲ್ಲ. ನಾವು ಮನೆಯಲ್ಲೇ ಅಲ್ವಾ ಮಾಡ್ಕೊಂಡಿರೋದು, ಏನು ಒನ್ ವೀಕ್ ಆದರೂ ಯೂಸ್ ಮಾಡ್ಕೋಬೋದು. ಇನ್ನು ನಾನು ಇವ್ರಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಇವ್ರಿಗೆ ಸ್ನಾನ ಮಾಡಿಸಿ ಸ್ವಲ್ಪ ಆಯಿಲ್ ಇಟ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಬಂದೆ. ಹೋಗಿ ಬರೋ ಅಷ್ಟೊತ್ತಿಗೆ ನೋಡಿ ನಮ್ಮ ಮನೆ ಯಾವ ರೀತಿ ಮಾಡಿಬಿಟ್ಟಿದ್ದಾರೆ ಅಂತ. ಇಬ್ಬರು ಮನೆಯಲ್ಲಿದ್ದರೆ ಇದೇ ರೀತಿ ಇರುತ್ತೆ. ಫುಲ್ ನಾನು ಕ್ಲೀನಾಗಿ ಎತ್ತಿಡೋದಕ್ಕೆ ಎಲ್ಲನೂ ಅವರೆಲ್ಲ ಕಿತ್ತು ಬಿಸಾಕೋದಕ್ಕೆ. ಆ್ಯಕ್ಚುಲಿ ಒನ್ ಮಂತ್ ಬ್ಯಾಕು ಒಬ್ರು ಕೇಳಿದರು, ನೀವು ಪ್ರೆಗ್ನೆನ್ಸಿಯಲ್ಲಿ ದಪ್ಪ ಆಗಿದ್ರಲ್ಲ ಮತ್ತು ಇವಾಗ ಇಷ್ಟು ಸಣ್ಣ ಆಗಿಬಿಟ್ಟಿದ್ದೀರಾ, ಅದು ಹೇಗೆ ಸಣ್ಣ ಆದರೆ ಏನು ಡಯಟ್ ಫಾಲೋ ಮಾಡ್ತಾಯಿದ್ದೀರಾ, ಶೇರ್ ಮಾಡಿ ಯೂಟ್ಯೂಬಲ್ಲಿ ಅಂತೇಳಿ. ನಾನು ಏನು ಡಯಟು ಫಾಲೋ ಮಾಡ್ತಾಯಿಲ್ಲ, ಈಗ ಇದೇ ನಮ್ಮ ಮನೇಲೆಲ್ಲ ಕಿತ್ತಾಕೋದು, ನಾನು ಎತ್ತಿಕ್ಕೋದು, ದಿನಕ್ಕೆ ಒಂದು ಎರಡು ಮೂರು ಸಲ ಇದೇ ಕೆಲಸ ಆಗುತ್ತೆ. ಇನ್ನು ಸರಿ ಅಂತೇಳಿ ನಾನು ಅವ್ರಿಗೆ ಬೈತಾ ಇದ್ರೆ ನೋಡಿ ಯಾವ ರೀತಿ ನಗ್ತಾ ಇದ್ದಾರೆ ಅವರು ಇಬ್ಬರು ಕುತ್ಕೊಂಡು. ಇನ್ನು ಅವರಪ್ಪ ಅವ್ರಿಗೆ ಸ್ವಲ್ಪ ಹೊತ್ತು ಕೆಳಗಡೆ ಕರ್ಕೊಂಡು ಹೋದ್ಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.